ಸರ್ ಹೇಳಿ.
ನಮ್ಮ ಹೆಸರು GD Basavarajappa son of Devendrappa Tolunse, ಸಾವಯವ ಕೃಷಿಕರು. ಸುಮಾರು ವರ್ಷದಿಂದ ನಾವು ಸಾವಯವ ಕೃಷಿಯನ್ನು ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ. ಪುರುಷೋತ್ತಮ ರಾವ್ ಅವರ ಒಂದು ಕಾಂಪೋಸ್ಟ್ ತಯಾರಿಕೆಯಿಂದ ಹಿಡಿದು ಸಾವಯವ ಕೃಷಿಯಲ್ಲಿ ಯಾವ ಬೆಳೆಗಳನ್ನ ಯಾವ ಥರ ಬೆಳಿಬೇಕು ಅನ್ನೋ ಒಂದು ಆ ದಿನದಿಂದ ಹಿಡಿದು ಈ ಇತ್ತೀಚೆಗೆ ಸುಭಾಷ್ ಪಾಳೇಕರ್ ಅವರ ಒಂದು ಪದ್ಧತಿ ಹಾಗೂ ಇತ್ತೀಚಿನ ಹೊಸ ಹೊಸ ಟೆಕ್ನಾಲಜಿಗಳು ಹಾಗೂ ಇತ್ತೀಚಿನ ಉಲ್ನಾಚೆಗೌಡರು ಒಂದು ಸೆಮಿನಾರ್ಗಳು ನೋಡಿಬಿಟ್ಟು ಅವರ ಒಂದು ನಾಲೆಡ್ಜ್ ಪ್ರಕಾರ ಇತ್ತೀಚಿನ ಒಂದು 7-8 ವರ್ಷದಿಂದ ನಾವು ಉಲ್ನಾಚೆಗೌಡರ ಒಂದು ಫಾಲೋ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಹಿಂದಿನಿಂದ ನಾವು ಮಾಡ್ತಿರ್ತಕ್ಕಂಥ ಬೆಳೆ ಹೆಂಗೆ ಅಂದರೆ, ಸಾವಯವ ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ತಯಾರು ಮಾಡ್ತಕ್ಕಂಥ ಒಂದು ಉತ್ತಮವಾದ ಮೌಲ್ಯವರ್ಧನೆ ಮಾಡಿಬಿಟ್ಟು ಸಾವಯವ ಗೊಬ್ಬರಗಳಿಗೆ ಏನೇನು ಬೆಳೆ ಉಳಿಕೆಗಳು, ನಮ್ಮ ಸಗಣಿ, ಗಂಜಲ ಹಾಗೂ ಜವಾರಿ ಹಸುಗಳ ಒಂದು ಸಾಕಾಣಿಕೆ ಇವನ್ನೆಲ್ಲ ಇಟ್ಕೊಂಡ್ಬಿಟ್ಟು ನಾವು ಕೃಷಿಯಲ್ಲಿ ಪ್ರಥಮವಾಗಿ ಸಾವಯವ ಕೃಷಿ ಮಾಡಬೇಕಾದ್ರೆ ಭಾಳ ಒಂದು ತಿಳುವಳಿಕೆ ಇಲ್ದೇ ಏನೋ ಒಂಥರ ಇದು ಹೆಂಗೆ ಮಾಡ್ಬೋದೋ ಬೇಡೋ ಅನ್ನೋ ಒಂದು ಅನುಮಾನದಿಂದ ಮಾಡೋಕ್ಕೆ ಶುರು ಮಾಡಿದಾಗ ನಮಗೆ ಒಂದು ದಿಢೀರ್ನೆ ಒಂದು 2-3 ವರ್ಷದಿಂದ ಒಂದು ಭಾಳ ಒಂದು ಹೆಚ್ಚಿನ ಆಸಕ್ತಿ ಉಂಟಾಗಿ ಸಾವಯವ ಗೊಬ್ಬರವನ್ನು ಮೌಲ್ಯವರ್ಧನೆ ಮಾಡ್ಕೊಂಡ್ರೆ ನಾವು ಸಾವಯವ ಕೃಷಿಯನ್ನು ಬೆಳೆಗಳನ್ನು ಯಾವುದೇ ಬೆಳೆ ಆದ್ರೂ ನಾವು ಉತ್ತಮವಾಗಿ ಬೆಳಿಬೋದು ಅನ್ನೋ ಒಂದು ಧೈರ್ಯನ ಮನಗಂಡು ನಾವು ಮಾಡಿರ್ತಕ್ಕಂಥ ಒಂದು ಎಲ್ಲ ನಾಲೆಡ್ಜ್ ಪ್ರಕಾರ ಸಾವಯವ ಗೊಬ್ಬರಗಳನ್ನ ತಯಾರು ಮಾಡ್ತೀವಿ. ಉತ್ತಮವಾದ ಸಗಣಿ ಗೊಬ್ಬರ ತಯಾರು ಮಾಡಿದಕ್ಕಂದರೆ ನಾವು ಒಂದೇ ಥರ ತ್ಯಾಜ್ಯಗಳನ್ನು ಸೃಷ್ಟಿ ಮಾಡ್ಕೋಬೇಕು. ಎಷ್ಟು ನಮಗೆ ತ್ಯಾಜ್ಯಗಳು ಎಷ್ಟು ಬೆಳೆ ಉಳಿಕೆಗಳು ಸಿಗ್ತಾವೋ ಅವನ್ನೆಲ್ಲವೂ ಒಂದು ಲೇಯರಾಗಿ ಬಳಸಿಬಿಟ್ಟು ಅದಕ್ಕೆ ಎಲ್ಲ ಒಂದು ಟ್ರೈಕೋಡರ್ಮ, ಸುಡೋಮೋನಸ್ಸು, ಈ ಜೀವಾಣು ಗೊಬ್ಬರಗಳನ್ನ, ಜೈವಿಕ ಗೊಬ್ಬರಗಳನ್ನ ಅಳವಡಿಸ್ಕೊಂಬಿಟ್ಟು ಒಂದು ವರ್ಷದವರೆಗೂ ಆ ಗೊಬ್ಬರವನ್ನು ತಯಾರು ಮಾಡಿ ಈಗ ಇತ್ತೀಚೆಗೆ ನಮ್ಮ ಸಗಣಿ ಗೊಬ್ಬರ, ನಮ್ಮ ಸೆದೆ ಬೆಳೆ ಉಳಿಕೆಗಳು, ನಂತರ ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ಏನೇನು ಸಿಗ್ತಾವೆ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಫ್ರೆಶ್ ಮಡ್ಡು, ಮಣ್ಣು, ಕೆಂಪು ಮಣ್ಣು, ಇಂಥವೆಲ್ಲ ಒಂದು ಸೇರಿಸ್ಬಿಟ್ಟು ಗೊಬ್ಬರವನ್ನು ನಾವು ಕೊಟ್ಟಿಗೆ ಗೊಬ್ಬರವನ್ನು ತಯಾರು ಮಾಡಿ ಡಿಕಂಪೋಸ್ ಮಾಡ್ತಕ್ಕಂಥ ಡಿಕಾಂಪೋಸರು ಇವನ್ನೆಲ್ಲ ಹಾಕಿಬಿಟ್ಟು ನಾವು ಗೊಬ್ಬರವನ್ನು ಮೌಲ್ಯವರ್ಧನೆ ಮಾಡ್ಕೊಂಡು ಟೀ ಪುಡಿ ಥರ ಇರಬೇಕು.
ಡಿಕಾಂಪೋಸ್ ಮಾಡ್ತಕ್ಕಂಥ
ಗೊಬ್ಬರ ಹೆಂಗೆ ಅಂದರೆ ಟೀ ಪುಡಿ ಥರ ಇರಬೇಕು. ಒಂದು ವರ್ಷ ಸತತವಾಗಿ ಅದನ್ನು ಕಳಿಸಿ ನಾವು ಗೊಬ್ಬರ ತಯಾರು ಮಾಡಿಬಿಟ್ಟು ಗಿಡಕ್ಕೆ ಒಂದು ಪುಟ್ಟಿ, ಆಮೇಲೆ ಎಕರೆಗೆ ಎರಡು ಟ್ರ್ಯಾಕ್ಟರ್ ಲೋಡ್ ಥರ ಮಾಡಿ ನಾವು ಸಾವಯವ ಭತ್ತ ಬೆಳಿತೀವಿ. ಸಾವಯವ ಭತ್ತಕ್ಕೆ 2 ಲೋಡು ಒಳ್ಳೆ ಮೌಲ್ಯವರ್ಧಿತ ಗೊಬ್ಬರವನ್ನು ಹಾಕಿಬಿಟ್ಟು ಹಸಿರೆಲೆ ಬೀಜವನ್ನು ಚೆಲ್ಲಿ ಎಲ್ಲವನ್ನು ಇದು ಭೂಮಿಗೆ ಸೇರಿಸ್ಬಿಟ್ಟು ನಂತರ ನಾವು ನಾಟಿ ಮಾಡಿಸಿದಾಗ ನಾವು ಗೊಬ್ಬರ ಹಾಕದೇನೆ, ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ದೇನೆ ಒಂದು ಉತ್ತಮವಾದ ಇಳುವರಿನ 20 ಚೀಲದ ತನಕ ಈಗ ನಾವು ಒಂದು ಎಕರೆಯಲ್ಲಿ ಭತ್ತವನ್ನು ಬೆಳೆದು ಅದು ನಮ್ಮ ದೇಶಿ ತಳಿಗಳಾದ ಹಳೆ ತಳಿಗಳನ್ನು ಗಂಧಸಾಲ ಮತ್ತು ಸಿದ್ಧಿಸಣ್ಣ ಈ ಥರ ಭತ್ತಗಳನ್ನು 20 ಚೀಲ ಈ ದಿನ ನಾವು ಬೆಳೀತಾ ಇದ್ದಾವೆ ಒಂದು ಎಕರೆಗೆ.
ಭತ್ತ.
ವಿಷಮುಕ್ತ ಆಹಾರನ ನಾವು ತಿನ್ನಬೇಕು ಮತ್ತು ಬೇರೆಯವ್ರಿಗೂ ನಮ್ಮ ಕೈಲಾದಷ್ಟನ್ನು ಬೆಳೆಗಳನ್ನು ಬೆಳೆದು ಕೊಡಬೇಕು ಅನ್ನೋ ಒಂದು ಕಾರಣದಿಂದ ಭತ್ತ ಒಂದನ್ನು ನಮ್ಮ ಕೈಲಿ ಬೆಳೀತಾ ಇದ್ದೀವಿ. ಹಿಂದೆ ಸಿರಿಧಾನ್ಯಗಳನ್ನು ಬೆಳೀತಾ ಇದ್ವಿ. ಸಿರಿಧಾನ್ಯಗಳನ್ನು ನಾವೇ ಬೆಳೆದು ನಾವೇ ಅಕ್ಕಿ ಮಾಡಿಸಿ ನಮಗೆ ಕೈಲಿ ಎಷ್ಟಾಗುತ್ತೋ ಅಷ್ಟೆಲ್ಲ ಮಾರಾಟ ಮಾಡಿ ಉಳಿದಿರ್ತಕ್ಕಂಥದ್ದನ್ನು ನಾವು ಮನೆಗೆ ಬಳಸಿ ನಾವು ಆರೋಗ್ಯವಂತರಾಗಿ ಸದೃಢವಾಗಿ ಇರಬೇಕು ಅಂತೇಳಿ ನಾವು ಸಿರಿಧಾನ್ಯಗಳನ್ನು ಬೆಳೀತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥ ಭೂಮಿ ಕಡಿಮೆಯಾಗಿ ಅಡಿಕೆ ಫಸಲು ಜಾಸ್ತಿ, ಅಡಿಕೆ ಮರಗಳು ದೊಡ್ಡವಾಗಿರೋದ್ರಿಂದ, ತೆಂಗಿನ ತೋಟಗಳು ದೊಡ್ಡವಾಗಿರೋದ್ರಿಂದ ಸಿರಿಧಾನ್ಯಗಳ ಬೆಳೆ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಈಗ ಸದ್ಯಕ್ಕೆ ರಾಗಿ, ಭತ್ತ ಇಂಥವು ನಮ್ಮ ಕೈಲಿ ಏನು ಸಾಧ್ಯನೋ ತರಕಾರಿಗಳನ್ನು ನಾವೇ ಮನೆಗೆ ಬೆಳ್ಕೊಂಡು ಊಟ ಮಾಡ್ತಕ್ಕಂಥದ್ದು ಸಾವಯವದಲ್ಲಿ ರೂಢಿ ಮಾಡ್ಕೊಂಡಿದ್ವಿ. ಆಮೇಲೆ ಜವಾರಿ ಹಸುಗಳು ನಮ್ಮಲ್ಲಿ ಒಂದು 5-6 ಜವಾರಿ ಹಸುಗಳಿದಾವೆ. ನಂತರ ಇವೆಲ್ಲವನ್ನು ಅಳವಡಿಸಿಕೊಂಡು ಸಾವಯವ ಕೃಷಿಯಲ್ಲಿ ಇನ್ನೂ ಏನಾದರೂ ಅಧಿಕ ಇಳುವರಿ ತೆಗೆಯೋಕ್ಕೆ ನಮಗೆ ಯಾವಾದರೂ ಸಲಹೆಗಳು ಸಿಗ್ತವೇನೋ ಅಂತ ಹುಡುಕಾಡಿದಾಗ ನಮಗೆ ಉಲ್ನಾಚಗೌಡರ ಒಂದು ಈ ಡಾಕ್ಟರ್ ಸಾಯಿಲ್ಲು, ಆಮೇಲೆ ಪೊಟ್ಯಾಶ್ ಸ್ಲರಿ, ಫಾಸ್ಫರಸ್ slurry ಇವು ಉತ್ತಮವಾದ ಒಂದು ಕೆಲಸ ಮಾಡ್ತವೆ ಅನ್ನೋದನ್ನು ಮನಗಂಡು ಉತ್ತಮವಾದ ಒಂದು ಕೆಲಸವನ್ನು ಮಾಡ್ತವೆ ಅಂತ ಹೇಳಿ ಈಗ ಈ ಸತತವಾಗಿ 2-3 ವರ್ಷದಿಂದ ನಾವು ಮಾಡ್ಕೊಂತ ಬಂದಿದ್ದೀವಿ.
ಫಾಸ್ಫರಸ್ ಸ್ಲರಿ, ಮತ್ತು ಡಾಕ್ಟರ್ ಸಾಯಿಲ್.
ದಿನ ದಿನಕ್ಕೂ ನಮ್ಮ ಅಡಿಕೆ ಬೆಳೆ ಉತ್ತಮವಾಗಿ ಬರ್ತಾ ಇದೆ. ಮತ್ತು ಬೇರೆ ಯಾವುದೇ ಬೆಳೆಗಾದ್ರೂ ಇದನ್ನು ಅಪ್ಲೈ ಮಾಡ್ಕೋಬೋದು. ನಾವು ರೈತರು ನಮ್ಮ ಸಾವಯವ ಕೃಷಿಯಲ್ಲಿ ತ್ಯಾಜ್ಯಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು ಭಾಳ ಭಾಳ ಮುಖ್ಯ. ಹಸಿರೆಲೆ ಗೊಬ್ಬರಗಳಾದ ನಾವು ನಮ್ಮ ಒಂದು ಅನುಭವದ ಪ್ರಕಾರ ಹಿಂದಿನಿಂದ ಮಾಡ್ತಕ್ಕಂಥ ಬಂದಿರೋದು 10 kg ಅಲಸಂದಿ, 10 kg ಹುರುಳಿ, ಆಮೇಲೆ 5 kg ಇದು ಸೆಣಬು, ಆಮೇಲೆ ಒಂದು 2 kg ಮೂಲಂಗಿ, 2 kg Bijapur ಜೋಳ, ಇವನ್ನೆಲ್ಲವನ್ನು ಚೆಲ್ಲಿಬಿಟ್ಟು ಒಂದು ಭೂಮಿಯಲ್ಲಿ ಹಸಿರೆಲೆ ಗೊಬ್ಬರಕ್ಕಾಗಿ ಇವನ್ನೆಲ್ಲ ಬೆಳೆಸಿದಾಗ ನಮಗೆ ದನಗಳಿಗೆ ಮೇವು ಆಗುತ್ತೆ. ಅಲಸಂದಿ, ಹುರುಳಿ ಬಹು ಬಹು ಉತ್ತಮವಾಗಿ ಬೆಳೆ ಬರ್ತವೆ. ಮೊದಲನೇದಾಗಿ ಮೂಲಂಗಿ ಒಂದು ತಿಂಗಳ ತನಕ ಅದರ ಒಂದು ಬೆಳವಣಿಗೆ ಹಂತದಲ್ಲಿ ಒಳ್ಳೆ ಉತ್ಕೃಷ್ಟವಾಗಿ ಬೆಳೆದು ಗಡ್ಡೆಗಳನ್ನು ಸುಮಾರು ನಮಗೆ ಒಂದು ಗಡ್ಡೆ ಗೇಣು, ಒಂದೊಂದು ಗೇಣುದ್ದ ಗಡ್ಡೆಯನ್ನು ಭೂಮಿಯಲ್ಲಿ ಹೋಗಿ ಲೂಸ್ ಒಂದು ಅಡಿ ತನಕ, ಅರ್ಧ ಅಡಿ ತನಕ ಭೂಮಿಯನ್ನು ಲೂಸ್ ಮಾಡುತ್ತೆ. ಆ ಉದ್ದೇಶಕ್ಕೆ ನಾವು ಭೂಮಿಯಲ್ಲಿ ಮೂಲಂಗಿಯನ್ನು ಚೆಲ್ತೀವಿ. ಮೂಲಂಗಿ, ಹುರುಳಿ, ಅಲಸಂದಿ ಇವನ್ನೆಲ್ಲ ಚೆಲ್ಲೋದ್ರಿಂದ ಹಂತ ಹಂತವಾಗಿ ಒಂದೊಂದು ಅದರ ಒಂದು ಬೆಳವಣಿಗೆಯನ್ನು ಚಾಚ್ಕೊಂತ ಹೋಗುತ್ತೆ. ಬರ್ತಾ ಬರ್ತಾ ಲಾಸ್ಟಿಗೆ ಮೂಲಂಗಿ ಅದರದ ಬೆಳೆ ಕುಂಠಿತವಾದಾಗ ಹುರುಳಿ, ಅಲಸಂದಿ ಈ ಬೆಳೆಗಳು ನಮ್ಮ ಬಿಜಾಪುರ ಜೋಳ ಹಾಕ್ತೀವಲ್ಲ, ಆ ಜೋಳಕ್ಕೆ ಆ ಬಳ್ಳಿಗಳು ಹತ್ತಿಕೊಂಡು ಎಲ್ಲ ಭೂಮಿ, ಇಡೀ ಭೂಮಿಯೆಲ್ಲ ಮುಚ್ಚಿಗೆ ಆಗುತ್ತೆ. ಈ ಒಂದು ಸಮೃದ್ಧವಾದ ಗೊಬ್ಬರನ ಅದು ಹಸಿರೆಲೆ ಗೊಬ್ಬರವಾಗಿ ನಮಗೆ ಪರಿವರ್ತನೆಯಾಗಿ ಭೂಮಿಯಲ್ಲಿ ಸಾಕಷ್ಟು ತ್ಯಾಜ್ಯಗಳು ಸೃಷ್ಟಿಯಾಗಿ ನಮ್ಮ ಒಂದು ಭೂಮಿ ಇವತ್ತು ಚಿನ್ನದಂತಾಗಿದೆ. ಭೂಮಿ ಎಲ್ಲೇ ಹೋದರೂ ನಮ್ಮ ಒಂದು ಹಾಸಿಗೆ ಮೇಲೆ ನಡೆದಂಥ ಒಂದು ಪರಿಸ್ಥಿತಿ ನಮ್ಮ ತೋಟದಲ್ಲಿದೆ. ನೀವೆಲ್ಲೇ ನೋಡ್ರಿ, ತ್ಯಾಜ್ಯಗಳು ಇದ್ದಾವೆ. ಆಮೇಲೆ ಬಳ್ಳಿ ಇಡೀ ಹೊಲ ಎಲ್ಲ ಒಳ್ಳೆ ತುಂಬವಾಗಿ ಹಬ್ಬಿಕೊಂಡಿದೆ. ಇದಕ್ಕೆ ಉಳುಮೆ ಮಾಡಿಲ್ಲ. ಮತ್ತು ಡಾಕ್ಟರ್ ಸಾಯಿಲನ್ನು ಈಗ 3 ವರ್ಷದಿಂದ ಸತತವಾಗಿ ನಾವು ಅಪ್ಲೈ ಮಾಡ್ಕೊಂತ ಬಂದಿದ್ದೀವಿ.
Thank you sir, thank you sir. Sir, ಇದು ಮುಗಿಸೋದನ್ನ ಅದಲ್ಲ, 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 ಅದಲ್ಲ. ಇವತ್ತು ಜಾಗ.